Hi friends, welcome back to my new. ನಮಗೂ ಕೂಡ ಅವತ್ತು ಬ್ಯಾಕ್ ಟು ಬ್ಯಾಕ್ ನಮ್ಮ ಮನೆಯಲ್ಲಿ. ಸೊ ಅದರ ಹೊರಗಡೆ ಅಂಗಡಿಗೆ ಹೋಗು. ಇನ್ನು ಬೆಳಿಗ್ಗೆ ತಿಂದ್ವಿ. ಇನ್ನು ತುಂಬಾ ಸುಸ್ತಾಗಿ ಕೊಟ್ಟು ಕೊಡೋದಿತ್ತು. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅಮ್ಮನ ಮನೆಗೆ ಬಂದಿದ್ದೆ. ನಾಳೆ ತೊಟ್ಟಿಲ ಕಾರ್ಯಕ್ರಮ ಇದೆ ಅಲ್ವಾ, ಹಾಗಾಗಿ ನೈಟ್ ಬಂದ್ವಿ. ನಾನು ಬರೋಷ್ಟೊತ್ತಿಗೆ ನಮ್ಮ ತಂಗಿ ಮಕ್ಕಳು, ನಮ್ಮ ಅಕ್ಕನ ಮಕ್ಕಳು ಇದ್ದರು. ಸೊ ನಮ್ಮ ಅಕ್ಕ ಕೂಡ ಬರಲಿಲ್ಲ ಅವತ್ತು, ಅಂದರೆ ಮಾರನೇ ದಿನ ಬರೋರಿದ್ದರು. ಸೊ ನಾವು ಹೋಗಿದ್ವಿ ಅಲ್ವಾ, ಸೊ ನಾವು ನೈಟ್ ಹೋಗಿದ್ವಿ, ಅಂದರೆ ಮಾರನೇ ದಿನ ನಮ್ಮ ಅಕ್ಕ ಬರೋರಿದ್ದರು. ಸೊ ಅವರೆಲ್ಲರೂ ಬಂದುಬಿಡ್ತಾರೆ, ಇನ್ನು ನಮಗೂ ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಟೈಮೇ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು 2 ಡೇಸ್ ಮುಂಚೆನೇ ಹೋಗಿದ್ದೆ. ಸೊ ಅಮ್ಮು ಅಂತೂ ಬೆಳಗ್ಗೆಯಿಂದ ತುಂಬಾ ಕಿರಿಕಿರಿ. ಸೊ ನಮ್ಮ ಮನೆಯಲ್ಲಿ ಮಕ್ಕಳಂತೂ ಸಿಕ್ಕಾಪಟ್ಟೆ ಇದ್ದಾರೆ. ಒಬ್ಬರನ್ನ ಹಿಡಿಯೋಕೆ ಹೋದರೆ ಮತ್ತೊಬ್ಬರು ತಪ್ಪಿಸ್ಕೊಂಡು ಬಿಡೋರು. ಸೊ ಅಷ್ಟು ಜನ ಇದ್ದಾರೆ. ಇನ್ನು ಅದಾದಮೇಲೆ ಅಂದರೆ ನಮ್ಮ ಮನೆಯಲ್ಲಿ ಗಿಡ ಹಚ್ಚಿದ್ವಿ. ಆ ಗಿಡದಲ್ಲಿ ಇಷ್ಟೊಂದು ಹೂವು ಆಗಿಬಿಟ್ಟಿದೆ. ಹಾಗಾಗಿ ನಮ್ಮ ತಂಗಿ ಪೋಣಿಸ್ತಾ ಇದ್ಲು. ನಾವು ಕೂಡ ಒಂದು ರೀಲ್ಸ್ ಮಾಡಿದ್ವಿ. ಅದರಲ್ಲಿ ಕೂಡ ತುಂಬ ಚೆನ್ನಾಗಿತ್ತು. ಇನ್ನು ಮಕ್ಕಳಂತೂ ನೋಡಬೇಕಾಗಿಲ್ಲ, ನಾನಿನ್ನೂ ಎದ್ದು ಬಂದಿದ್ದೀನಿ ಅಷ್ಟೇ. ಸೊ ಮುಖ ತೊಳ್ಕೊಂಡಿದ್ದೀನಿ. ಸೊ ಅವರಂತೂ ಬ್ಯಾಕ್ ಟು ಬ್ಯಾಕ್ ನಮ್ಮ ಮನೆಯಲ್ಲಿ ಸ್ನಾನ ಮಾಡಬೇಕು ಅಂದರೆ 2 ಅವರ್ಸ್ ಅಂತೂ ಬೇಕೇ ಬೇಕು, ಯಾಕಂದರೆ ಫುಲ್ ರಶ್ ಆಗಿಬಿಡುತ್ತೆ ಬಾತ್ರೂಮ್ಸ್ ಎಲ್ಲ. ಹಾಗಾಗಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದು ಕೂತಿದ್ದೀನಿ. ಇವತ್ತಿನ ಪ್ಲ್ಯಾನಿಂಗ್ ಬಂದುಬಿಟ್ಟು ಸಿಕ್ಕಾಪಟ್ಟೆ ಇದೆ. ಕೆಲವೊಂದು ಪ್ಯಾಕಿಂಗ್ ಮಾಡಬೇಕು, ಹಾಗೆ ನಾಳೆ ಫಂಕ್ಷನ್ ಇದೆ ಅಲ್ವಾ, ಕೆಲವೊಬ್ಬರಿಗೆ ಹೇಳಿ ಬರಬೇಕು, ಆಮೇಲೆ ನಾಳೆ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನು ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಒಬ್ಬರಂತೂ ಸಿಕ್ಕಾಪಟ್ಟೆ ಕಿತಾಪತಿ. ಮಕ್ಕಳಂದಮೇಲೆ ಮನೆಯಲ್ಲಿ ಅಂದರೆ ದುಡ್ಡು ಅಂತಂದಮೇಲೆ ಒಬ್ಬರಿಗೆ ಹೆಚ್ಚು ಕೊಟ್ಟರೆ ಕಮ್ಮಿ ಕೊಟ್ಟರೆ ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ. ಒಬ್ಬರಿಗೆ 10 ರುಪೀಸ್, ಒಬ್ರಿಗೆ 5 ರುಪೀಸ್, ಅವ್ರ ಏಜಿನ ತಕ್ಕ ಹಾಗೆ ಕೊಡ್ತಾಯಿದ್ವಿ. ಬಟ್ ಯಾರೂ ತಗೋತಾನೆ ಇರಲಿಲ್ಲ. ಎಲ್ರಿಗೂ 20 ರುಪೀಸ್, ಇಲ್ಲದೆ ಹೋದರೆ ಎಲ್ರಿಗೂ 5 ರುಪೀಸ್, ಈ ಥರ ಜಗಳ ಆಡ್ತಾಯಿದ್ರು. ಸೊ ಅದನ್ನು ನೋಡೋದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಸಂತೋಷ ಆಗುತ್ತಲ್ವ. ಸೊ ನೋಡಿ, ನಮ್ಮ ಅಪ್ಪು ಅಂತೂ ಅವನಿಗೆ 20 ರುಪೀಸ್ ಅಂತೆ, ಶ್ರೀನುಗೆ 21 ಏನೋ 25 ರುಪೀಸ್ ತೊಗೊಂಡಿದ್ಲು. 5 ರೂಪಾಯಿ ಯಾಕೆ ಹೆಚ್ಚಿಗೆ ತೊಗೊಂಡಿದ್ದಾಳೆ ಅವಳು, ಕಸ್ಕೋ ಅಂತ ಹೇಳ್ಬಿಟ್ಟು ಜಗಳ ತೆಗಿತಾ ಇದ್ದ. ನಮ್ಮ ತಂಗಿ ಅಂತೂ ಎಲ್ರಿಗೂ ಈಕ್ವಲ್ ಆಗೇ ದುಡ್ಡು ಕೊಟ್ಟಳು. ಸೊ ಅದರ ಅಂದರೆ ಇನ್ನೂ ಜಾಸ್ತಿ ಬೇಕು, ಇಲ್ಲದೆ ಹೋದರೆ ಅವಳ ಹತ್ರನೂ ಕೂಡ ಕಸ್ಕೊಂಬಿಡು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಈ ಥರ ರಾಮಾಯಣ ಮಹಾಭಾರತಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಇವಳಂತೂ ಅವ್ರದ್ದೆಲ್ಲ ನೋಡಿಬಿಟ್ಟು, ಮುಂಚೆ ದುಡ್ಡಂದರೆ ಗೊತ್ತಿರಲಿಲ್ಲ ಇವಳಿಗೆ.
ಅವ್ರದ್ದೆಲ್ಲ ನೋಡಿಬಿಟ್ಟು ನನಗೂ ಬೇಕು ನನಗೂ ಬೇಕು ಅಂತ ಹೇಳಿಬಿಟ್ಟು ಅವರಿಂದ ಕಸ್ಕೋತಾ ಇದ್ಲು. ನಮ್ಮ ತಂಗಿ ಅಂತೂ ಸಿಕ್ಕಾಪಟ್ಟೆ ನಗ್ತಾಯಿದ್ಲು. ಏನೂ ಗೊತ್ತಿರಲಿಲ್ಲ ಇವಳಿಗೆ. ಅವ್ರನ್ನ ನೋಡಿಬಿಟ್ಟು ಡೇ ಬೈ ಡೇ ಒಂದೊಂದು ಕಲಿತಾ ಇದ್ಲು. ಅವಳಿಗೇನೋ ಒಂಥರ ಖುಷಿ, ಅವ್ರು ಏನು ಮಾಡ್ತಾರೋ ಅದನ್ನು ಮಾಡೋದು. ಅವರು ಎಲ್ಲಾರ ಹೋಗಿ ಹೊರಗಡೆ ಕೂತ್ಕೊಂಡ್ರೆ ಅವ್ರು ಕೂತ್ಕೊಳ್ಳೋದು, ಅಂಗಡಿಗೆ ಹೋದರೆ ಹೊರಗಡೆ ಅಂಗಡಿಗೆ ಹೋಗೋದು, ದುಡ್ಡು ಬೇಕು ಅಂದರೆ ಅವಳು ಕೂಡ ದುಡ್ಡು ಇಸ್ಕೊಳ್ಳೋದು. ಅವ್ರು ಹೇಗೆ ಮಾಡ್ತಾರಲ್ವ ಅದೇ ರೀತಿ ಅವಳು ಕೂಡ ಕಲಿತಾ ಇದ್ಲು. ಸೊ ಸ್ವಲ್ಪ ಮಕ್ಕಳಿದ್ದರೆ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನು ತಾವೇ ಕಲ್ತು ಬಿಡ್ತಾರೆ. ಇನ್ನು ಅವತ್ತು ಸಂತೆ ಇತ್ತಲ್ವ, ಬಜಾರಲ್ಲಿ ಏನೆಲ್ಲ ಕಾಯಿಪಲ್ಯ ಇರುತ್ತೆ ಅದನ್ನೆಲ್ಲ ತೊಗೊಂಬರ್ಬೇಕು ಅಂತ ಹೇಳ್ಬಿಟ್ಟು ಅಪ್ಪುನ ಕರಿತಾ ಇದ್ದ. ನಮ್ಮಣ್ಣ ತೊಗೊಂಡು ಬರೋದಕ್ಕೆ ಹೋಗ್ತಾ ಇದ್ದ, ಅವನು ಹೋಗ್ತಾನೆ ಇರಲಿಲ್ಲ. ಸೊ ಅವನಿಗೆ ತುಂಬಾ ಹಠ ಬಂದುಬಿಟ್ಟಿತ್ತು. ಇನ್ನು ಶ್ರೀನು ಕೂಡ ಹೋಗಿ ನಾನು ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ಲು. ಸಿಕ್ಕಾಪಟ್ಟೆ ವೆಯ್ಟ್ ಇರುತ್ತೆ, ಹಾಗಾಗಿ ಅವಳು ಹೋಗಲೇ ಇಲ್ಲ. ಇನ್ನು ನನ್ನ ಜೊತೆನೇ ಕೂತ್ಕೊಂಡಿದ್ದಾಳೆ. ಸೊ ಇಷ್ಟು ಇವತ್ತಿನ ಬೆಳಗ್ಗೆದು ರಾಮಾಯಣ ಅಂತ ಹೇಳ್ಬೋದು. ಸೊ ನಿಮ್ಮ ಮನೆಯಲ್ಲಿ ಯಾರಾದರೂ ಮಕ್ಕಳಿದ್ರೆ ಇದೇ ಥರ ಮಾಡ್ತಾರಾ ಅಥವಾ ಕಮೆಂಟ್ ಮಾಡಿ. ಸೊ ನಮಗೆ ಟೈಮೇ ಸಾಕಾಗಲ್ಲ, ಯಾಕಂದರೆ ಅಷ್ಟು ಮಕ್ಕಳನ್ನು ಇಟ್ಕೊಳ್ಳೋದಕ್ಕೆ ಒಂದು ಇಬ್ಬರಾದರೂ ಬೇಕೇ ಬೇಕು. ಅಟ್ಲೀಸ್ಟ್ ಒಬ್ಬರನ್ನಾದರೂ ಇಡೋಣ ಅಂತ ಹೇಳಿಬಿಟ್ಟು ನಮ್ಮ ತಂಗಿನ ಬಿಟ್ಟಿದ್ದೀವಿ. ಯಾಕಂದರೆ ಅವಳದು ಚಿಕ್ಕ ಪಾಪು ಇದೆ ಅಲ್ವಾ, ಇದು ಎಲ್ಲಿ ಬೇಕಲ್ಲಿ ಹೋಗಿಬಿಡುತ್ತೆ, ಎರಡನೇ ಅಂತಸ್ತಿಗೆ ಹೋಗುತ್ತೆ, ಮೇಲ್ಗಡೆ ಟೆರಸ್ ಮೇಲೆಲ್ಲ ಹೋಗ್ತಾಳೆ. ಹಾಗಾಗಿ ಅವಳನ್ನು ಕಾಯೋದಕ್ಕಂತೂ ಒಬ್ಬರು ಬೇಕೇ ಬೇಕು, ಅವಳ ಜೊತೆ ಅವಳು ಇರಲಿ ಅಂತ ಹೇಳ್ಬಿಟ್ಟು ಸೊ ಅವಳನ್ನೇ ಇವತ್ತು ಬಿಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ಇವತ್ತು ಬೆಳಗ್ಗೆ ಎದ್ದೇ ಇಷ್ಟು ಕೆಲಸ ಅಂದರೆ ಒಂದು 2 ಡೇಸ್ ಇನ್ನೂ ಏನೆಲ್ಲ ಆಗ್ಬೋದು ಅಲ್ವಾ. ಮಕ್ಕಳನ್ನು ಹಿಡಿಯೋದು ತುಂಬಾ ಕಷ್ಟ. ಅದರಲ್ಲಿ ಇವತ್ತು ಮೆಹಂದಿ ಕೂಡ ಹಾಕಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ಇನ್ನು ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಪುರಿ ಮಾಡಿದರು, ಇನ್ನು ಕಡಲೆಕಾಳು ಸಾಂಬಾರು ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದರು. ಎಲ್ಲರೂ ಸಖತ್ತಾಗಿ ತಿಂಡಿ ತಿಂದು ಅವ್ರವ್ರ ಕೆಲಸಕ್ಕೆ ಹೊರಗಡೆ ಹೋದರು. ನಾನು ಕೂಡ ತಿಂಡಿ ತಿಂದು ಸೊ ಇವತ್ತು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ಮೇಲೆ ಅದಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ವಿಡಿಯೋಸನ್ನು ಸ್ವಲ್ಪನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ನೈಟು ನಾನು ಬಂದ ಮೇಲೆ ಕೆಲವೊಂದು ಸ್ಯಾರಿಗಳನ್ನು ಪ್ಯಾಕ್ ಮಾಡ್ಕೊಂಡಿದ್ವಿ. ಅಂದರೆ ನಾಳೆ ಬಂದವರಿಗೆ ರಿಟರ್ನ್ ಗಿಫ್ಟ್ ಕೊಡೋಣ ಅಂತ ಹೇಳಿಬಿಟ್ಟು. ಇನ್ನು ಅದು ಸಾಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಮತ್ತೆ ಮೊದಲೇ ನಾವು ಈ ಥರ ಪ್ಲೇಟನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆ ಪ್ಲೇಟು ನಾವು ಆರ್ಡರ್ ಮಾಡೋದಕ್ಕಿಂತ ಸ್ವಲ್ಪ ಕಡಿಮೆನೇ ಬಂದುಬಿಟ್ಟಿತ್ತು. ಇನ್ನು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಯಾರೀಸನ್ನು ಪ್ಯಾಕ್ ಮಾಡಿಸಿದ್ವಿ. ಇನ್ನು 2 ಡೇಸ್ ಇದೆ ಅಲ್ವಾ, ಬಂದ್ರೆ ಬರ್ಬೋದು, ಅದಾದಮೇಲೆ ಮತ್ತೆ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಸೊ ಸ್ವಲ್ಪ ಪ್ಯಾಕ್ ಮಾಡಿದ್ವಿ, ಒಂದು 150 ಏನೋ ಪ್ಯಾಕ್ ಮಾಡಿದ್ವಿ. ಸೊ ಅದಾದಮೇಲೆ ಮತ್ತೆ ನೈಟು ನಾವು ಮತ್ತೆ ಬಂದಿದೆ ತೊಗೊಂಡು ಹೋಗಿ ಅಂತ ಹೇಳಿದ್ಮೇಲೆ ಮತ್ತೊಂದು ಸ್ವಲ್ಪ ಆರ್ಡರ್ ಮಾಡಿಬಿಟ್ಟು ಅದನ್ನು ಕೂಡ ಇವತ್ತು ನೈಟ್ ಬರುತ್ತೆ, ಅದನ್ನು ನೈಟ್ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಇನ್ನು ನಾನು ಕೂಡ ರೆಡಿ ಆಗಿದ್ದೀನಿ ಸಿಂಪಲ್ಲಾಗಿ, ಯಾಕಂದರೆ ಮೆಹಂದಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಮೆಹಂದಿ ಹಾಕ್ಕೊಂಡ್ರೆ ನನಗೆ ಕೆಲವೊಬ್ಬರನ್ನ ಕರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಆಮೇಲೆ ನೈಟೆಲ್ಲ ಪ್ಯಾಕಿಂಗ್ ಇರುತ್ತೆ. ಸೊ ಆ ಮಿಡಲಲ್ಲಿ ನನಗೆ ಮೆಹಂದಿ ಹಾಕ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ 3 ಗಂಟೆಗೆ ಹೋಗಿದ್ದೆ. ಆವಾಗ ಮೆಹಂದಿ ಹಾಕ್ಕೊಂಡು ಬಂದಿದ್ದೀನಿ. ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ, ಮೇಲ್ಗಡೆದೆಲ್ಲ ಸ್ವಲ್ಪ ಡ್ರೈ ಆದಮೇಲೆ ಉದುರು ಹೋಗ್ಬಿಟ್ಟಿದೆ. ನೋಡೋಣ ನಾಳೆ ಹೇಗೆ ಇರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮ್ಗೆ ಕೂಡ. ಸೊ ನಾನು ಕೂಡ ಈಗ ತಾನೇ ಬಂದಿದ್ದೀನಿ. ಇನ್ನು ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ಊರಲ್ಲೆಲ್ಲ ಹೇಳೋದಿದೆ. ಸೊ ಅವರನ್ನು ಹೇಳೋಣ ಅಂತ ಹೇಳಿಬಿಟ್ಟು ನಾವು 2 2 ಡೇ ಇಬ್ಬರಿಬ್ಬರು ಸೇರಿಕೊಂಡು ಒಂದೊಂದು ಏರಿಯಾಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾಯಿದ್ದೀವಿ. ಇನ್ನು ಅವರು ಕೂಡ ಮೆಹಂದಿ ಹಾಕ್ಕೊಂಬರೋದಕ್ಕೆ ಹೋಗಿದ್ದಾರೆ. ಸೊ ನಾನು ಮನೆಗೆ ಬಂದು ಕೆಲವೊಂದು ಮಿಕ್ಕಿರೋ ಕೆಲಸಗಳೆಲ್ಲ ಇರುತ್ತಲ್ವ, ಅದನ್ನು ನೋಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಬಂದಿದ್ದೆ. ಇನ್ನು ಹೊರಗಡೆ ಹೋಗಿ ಸ್ವಲ್ಪ ಜನರಿಗೆ ಹೇಳಿ ಬರೋಷ್ಟೊತ್ತಿಗೆ ಮತ್ತೆ ಇವ್ರದ್ದು ಗಲಾಟೆ ಅಂತೂ ಸಿಕ್ಕಾಪಟ್ಟೆ ಆಗಿಬಿಟ್ಟಿತ್ತು. ನಮ್ಮ ತಂಗಿಗಂತೂ ಸಾಕಾಗ್ಬಿಟ್ಟಿದೆ ಇಷ್ಟು ಜನರನ್ನು ನೋಡಿಬಿಟ್ಟು. ಯಾಕೆಂದರೆ ನೋಡಿ, ಕೆಳಗಡೆ ಇದ್ದರೆ ಮೇಲ್ಗಡೆ ಇರ್ತಾರೆ, ಮೇಲ್ಗಡೆ ಇದ್ದರೆ ಪೂರ್ತಿ ಮೇಲೆ ಟೆರೆಸ್ ಮೇಲೆಲ್ಲ ಹೋಗಿಬಿಡ್ತಾರೆ. ಅದರಲ್ಲೂ ಸ್ವಲ್ಪ ಇದೇನು ಸುತ್ತಲೂ ಸ್ವಲ್ಪ ಮಕ್ಕಳು ಕೆಳಗಡೆ ಹೋಗುವ ಹಾಗೆ ಇದು ಸ್ಪೇಸ್ ಇದೆ. ಸೊ ಹಾಗಾಗಿ ಅವ್ರನ್ನ ತುಂಬಾ ಕಾಯಬೇಕು. ಅದರಲ್ಲೂ ಇನ್ನು ನಮ್ಮ ಅಮ್ಮು ಅಂತೂ ಎಲ್ಲಿರ್ತಾಳೋ ಗೊತ್ತೇ ಇಲ್ಲ, ಅವಳನ್ನು ಹುಡ್ಕಾಡೋಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಇನ್ನು ಮೇಲ್ಗಡೆ ನಾನು ಹೋಗಿದ್ದೀನಿ, ಯಾರಾದರೂ ಮೇಲ್ಗಡೆ ಹೋಗಿದ್ದಾರಾ, ಏನು ಮಾಡ್ಲತ್ತಾರ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಅಂಥೇಳಿ ಹೋಗಿದ್ದೀನಿ. ಮಕ್ಕಳಂದರೆ ಒಬ್ಬರು ಕಾಯೋದು ತುಂಬಾ ಕಷ್ಟ. ಅದರಲ್ಲೂ ಒಂದು ಏನಿಲ್ಲ ಅಂತಂದರೆ ಒಂದು 7 ಜನ ಆದರೂ ಇದ್ದರು. ಅವರನ್ನು ಒಬ್ರನ್ನ ಒಬ್ರನ್ನ ನೋಡೋದು ಅಂದರೆ ತುಂಬಾ ಕಷ್ಟ. ಇನ್ನು ಅವ್ರನ್ನ ಒಟ್ಟಿಗೆ ಸೇರಿಸಿ ಊಟ ಗೀಟ ಮುಗಿಸ್ಕೊಂಡು ಹೊರಗಡೆ ಆಟ ಆಡೋದಕ್ಕೆ ಕಳಿಸಿದ್ವಿ. ಇನ್ನು ಅದಾದಮೇಲೆ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ಅಂದರೆ ನಾವು ಪ್ಲೇಟನ್ನು ತೊಗೊಂಡು ಬಂದಿದ್ವಿ. ಆ ಪ್ಲೇಟ್ ಜೊತೆಗೆ ಒಂದು ಜಂಪರನ್ನು ಇಟ್ಬಿಟ್ಟು ಒಳಗಡೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ರಿಟರ್ನ್ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಪ್ಯಾಕಿಂಗನ್ನು ನಡೀತಾ ಇದೆ. ಸೊ ನಮ್ಮ ಅತ್ತೆಗಂತೂ ಫುಲ್ ಸುಸ್ತಾಗ್ಬಿಟ್ಟಿದೆ ಪ್ಯಾಕಿಂಗ್ ಮಾಡೋದ್ರಲ್ಲಿ, ಅಂದರೆ ಹೊರಗಡೆ ಹೋಗಿ ಹೇಳಿ ಮಂದಿಗೆಲ್ಲ ಹೇಳಿ ಬರೋದ್ರಲ್ಲಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ನಾನು ಕೂಡ ಹೊರಗಡೆ ಹೋಗಿ ಹೇಳಿ ಬಂದಿದ್ದೀನಿ. ಹಣೆ ತುಂಬ ಕುಂಕುಮ ಆಗಿಬಿಟ್ಟಿತ್ತು, ಹಾಗಾಗಿ ತೊಳ್ಕೊಂಡಿದ್ದೀನಿ. ಫುಲ್ ಕವರ್ ಆಗಿಬಿಟ್ಟಿತ್ತು ಹಣೆ ಎಲ್ಲ. ಸ್ವಲ್ಪ ಹೊತ್ತು ಮುಖ ತೊಳ್ಕೊಂಡು ಅದಾದಮೇಲೆ ಇದೊಂದು ಬ್ಲೌಸ್ ಇತ್ತು ನಂದು, ಸ್ವಲ್ಪ ಸ್ಟೋನ್ ಹಚ್ಚೋದಿತ್ತಲ್ವ, ಹಾಗಾಗಿ ಸ್ವಲ್ಪ ಸ್ಟೋನ್ ಹಚ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಟೈಮ್ ಬಂದುಬಿಟ್ಟು 8:30 ಏನೋ ಆಗ್ತಾಯಿದೆ. ಸೊ 8:30ಯಿಂದ ನನ್ನ ಬ್ಲೌಸನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಬ್ಲೌಸ್ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು ನನಗೆ. ಅದು ಡಿಸೈನ್ ಏನೂ ಇಟ್ಟಿಲ್ಲ ನಾನು, ಸುಮ್ಮನೆ ರೌಂಡ್ ಕೊಳ್ಳಿಟ್ಬಿಟ್ಟು ಹೊಲ್ಸ್ಕೊಂಡಿದ್ದೀನಿ ಉದ್ದು ಸ್ಲೀವ್ ಇಟ್ಟು, ಯಾಕಂದರೆ ಇಷ್ಟಕ್ಕೆ ನನಗೆ ಟೈಮ್ ಸಾಕಾಯಿತು. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಕೂತ್ಕೊಂಡಿದ್ದೆ, ಫುಲ್ ತಲೆನೋವೆಲ್ಲ ಬಂದುಬಿಟ್ಟಿತ್ತು. ಇನ್ನು ನಮ್ಮ ಅತ್ತೆ ಮಗ ಅಂತೂ ಫುಲ್ ನಗಿಸ್ತಾನೆ, ಅವನ ಜೊತೆ ನಕ್ಕೊಂಡು ಮಾತಾಡ್ಕೊಂಡು ಪ್ಯಾಕಿಂಗನ್ನು ಮಾಡ್ತಾಯಿದ್ರು. ಅವರಿಗೆ ನಾವು ಒಂದು ಸ್ವಲ್ಪ ಅಂದರೆ ಎಷ್ಟು ಜನ ಬರ್ತಾರೆ, ಯಾರ್ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ಸೊ ನಾವೇನು ಅಂದ್ಕೊಂಡ್ವಿ, ಫಂಕ್ಷನಲ್ಲಿ ಬಂದುಬಿಟ್ರೆ ಎಲ್ರಿಗೂ ಕೊಡೋದ್ರಲ್ಲಿ ಸ್ವಲ್ಪ ಒಬ್ರಿಗೆ ಕೊಡೋದಾಗುತ್ತೆ, ಒಬ್ರಿಗೆ ಕೊಡೋದಾಗೋದಿಲ್ಲ. ಹಾಗಾಗಿ ಊರಲ್ಲಿ ಎಷ್ಟು ಜನ ಇರ್ತಾರೆ, ಊರಲ್ಲಿ ಅಷ್ಟು ಜನರಿಗೆ ಕೊಟ್ಟು ಅದಾದಮೇಲೆ ಅಲ್ಲಿ ಮತ್ತೆ ಹೊರಗಡೆ ಬೇರೆ ಊರಿಂದ ಬರ್ತಾರಲ್ವ, ಅವ್ರಿಗೆ ಮಾತ್ರ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ನಮಗೆ ಬೆಸ್ಟ್ ಐಡಿಯಾ ಆಗಿಬಿಟ್ಟಿತ್ತು. ಇನ್ನು ನಾಳೆ ಫಂಕ್ಷನಲ್ಲಿ ಎಲ್ರಿಗೂ ಕೊಡೋದು ಅಂದರೆ ಸಿಕ್ಕಾಪಟ್ಟೆ ಗಜಿಬಿಜಿ ಆಗಿಬಿಡುತ್ತೆ. ಬಿಫೋರೇ ಕೊಟ್ಟು ಅವರಿಗೆ ಫಂಕ್ಷನ್ಗೆ ಹೇಳಿ ಬಂದ್ವಿ. ಇನ್ನು ಅದಾದಮೇಲೆ ನೈಟು ಸ್ವಲ್ಪ ಹೂವು ಎಲ್ಲ ಕಟ್ಟೋದಿತ್ತು. ಇನ್ನು ಬಂದವರಿಗೆ ನಾವು ಒಂದು ಫ್ಲವರನ್ನು ಅಂದರೆ ರೋಸ್ ಕೊಟ್ಟು welcome ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಆ ಥರನೂ ಕೂಡ ಅಂದ್ಕೊಂಡ್ವಿ. ಇನ್ನು ಅದಾದಮೇಲೆ ನಾಳೆಗೆ ನಮ್ಮ ಅಣ್ಣನ ಮಗನ ಎಂಟ್ರಿ ಇರುತ್ತಲ್ವ, ಅದಕ್ಕೆ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು ಕೆಲವೊಂದಿಷ್ಟು ಹೂಗಳನ್ನು, ಆಮೇಲೆ ತೊಟ್ಲು ಅಲಂಕಾರಕ್ಕೆ ಹೂಗಳನ್ನು ಬಳಸಿದ್ರಾಯ್ತು ಅಂತ ಹೇಳಿಬಿಟ್ಟು ತರಿಸಿ ನೈಟೆಲ್ಲ ಕಟ್ತಾ ಇದ್ದೀವಿ. ಸೊ ಹಾಗೆ ಇದೊಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಇತ್ತು. ಸೊ ಹಾಗಾಗಿ ಇದನ್ನು ಕೂಡ ಫಿನಿಶ್ ಮಾಡಿ ಕೊಡೋದಿತ್ತು, ಅದನ್ನು ಕೂಡ ಕೊಟ್ಟು ಇನ್ನು ನೈಟು ಇಷ್ಟು ಫ್ಲವರನ್ನು ಕಟ್ಟಬೇಕು, ಹಾಗೆ ಪೆಟಲ್ಸ್ಗಳು ಕೂಡ ಮಾಡ್ಕೋಬೇಕು, ನಾಳೆ ಯೂಸ್ ಆಗುತ್ತೆ ಅಲ್ವಾ ಎಂಟ್ರಿಗೆ ಅಂತ ಹೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀವಿ. ಹಾಗಾಗಿ ಟೈಮ್ ಕೂಡ ಸಿಕ್ಕಾಪಟ್ಟೆ ಆಗಿದೆ, 12:30 ಏನೋ ಆಗ್ತಾಯಿದೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರುವಂಥ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.